ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡ ಸೀಸನ್ 12 ದಿನದಿಂದ ದಿನಕ್ಕೆ ರೋಚಕವಾಗ್ತಿದೆ. ಮನೆ ಒಳಗಿನ ಸ್ಪರ್ಧಿಗಳ ಬಣ್ಣ ಬಣ್ಣದ ಆಟಗಳು ಪ್ರೇಕ್ಷಕರಿಗೆ ಮನರಂಜನೆ ನೀಡ್ತಿವೆ. ಆದ್ರೆ ಈ ಬಾರಿ ಟಾಸ್ಕ್ ಸಮಯದಲ್ಲಿ ಸುದಿ ಅವರು ಮಾಡಿದ ಕಳ್ಳಾಟ ಬಿಗ್ ಬಾಸ್ನ ಕ್ಯಾಮೆರಾಗಳಲ್ಲಿ ಸ್ಪಷ್ಟವಾಗಿ ಸೆರೆಸಿಕ್ಕಿದೆ. ಇದರ ಪರಿಣಾಮವಾಗಿ ಬಿಗ್ ಬಾಸ್ ನೇರವಾಗಿ ಸುದಿ ಅವರಿಗೆ ಎಚ್ಚರಿಕೆ ನೀಡಿದ್ದಾರೆ. ಮನೆಗೆ ಪ್ರವೇಶಿಸುವ ಮೊದಲು ಕಾಕ್ರೋಚ್ ಸುಧಿ ಖಡಕ್ ವಿಲನ್ ಇಮೇಜ್ನಿಂದ ಜನವನ್ನ ಸೆಳೆದಿದ್ರು. ಸಿನಿಮಾಗಳಲ್ಲಿ ಅವರ ನಟನೆಯು ಅವರಿಗೆ ಪ್ರಖ್ಯಾತಿ ತಂದಿತ್ತು. ಆದರೆ ಬಿಗ್ ಬಾಸ್ ಮನೆಯೊಳಗಿನ ಅವರ ಆಟದ ಪ್ರದರ್ಶನ ಉತ್ತಮವಾಗಿರಲಿಲ್ಲ ಎಂಬ ಮಾತುಗಳು ಕೇಳಿಬರ್ತಿದೆ. ಇಂದಿನ ಸಂಚಿಕೆಯಲ್ಲಿ ಬಿಗ್ ಬಾಸ್ ಎಲ್ಲ ಸ್ಪರ್ಧಿಗಳಿಗೆ ಈ ಮನೆಯಲ್ಲಿ ಹೆಚ್ಚು ವಿಷಕಾರಿ ವ್ಯಕ್ತಿ ಯಾರು ಎಂಬ ಟಾಸ್ಕ್ ನೀಡಿದ್ರು. ಸ್ಪರ್ಧಿಗಳು ತಮಗೆ ವಿಷಕಾರ ಎಂದು ಭಾಸವಾಗುವರ ಹೆಸರನ್ನ ಹೇಳ್ಬೇಕಿತ್ತು. ಆ ಹೆಸರಿನವರು ಪ್ರತಿ ಬಾರಿ ಒಂದು ಹಸಿಮೆಣಸಿನಕಾಯಿ ತಿನ್ಬೇಕಾಗಿತ್ತು. ಆದ್ರೆ ಟಾಸ್ಕ್ ಮುಂದುವರಿಯುತ್ತಿದ್ದಂತೆ ಬಹುತೇಕ ಸ್ಪರ್ಧಿಗಳು ಕಾಕ್ರೋಚ್ ಸುಧಿ ಅವರ ಹೆಸರನ್ನೇ ಹೇಳಿದ್ರು. ಒಂದರ ಹಿಂದೆ ಒಂದು ಮೆಣಸಿನಕಾಯಿ ತಿನ್ನಬೇಕಾದ ಪರಿಸ್ಥಿತಿ ಸುಧಿ ಅವರಿಗೆ ಬಂದಿತ್ತು. ಮೆಣಸಿನಕಾಯಿ ತಿನ್ನುತ್ತಿದ್ದಂತೆ ಅವರು ಯಾರಿಗೂ ಕಾಣದಂತೆ ಮೆಣಸಿನಕಾಯಿಯೊಳಗಿನ ಬೀಜಗಳನ್ನ ನೆಲಕ್ಕೆ ಹಾಕಲು ಶುರು ಮಾಡಿದ್ರು. ಈ ರೀತಿ ತಿನ್ನುವ ಪ್ರಯತ್ನ ಮಾಡಿದ್ರು. ಆದರೆ ಬಿಗ್ ಬಾಸ್ ಮನೆಯಲ್ಲಿ ಈ ರೀತಿಯ ಸನ್ನಿವೇಶದಲ್ಲಿ ತಪ್ಪಿಸಿಕೊಳ್ಳುವುದು ಸುಲಭವಲ್ಲ. ಕ್ಯಾಮೆರಾ ಕಣಿಯಲ್ಲಿ ಸುದಿಯ ಈ ಕಳ್ಳಾಟ ಸಂಪೂರ್ಣವಾಗಿ ಸೆರೆಯಾಯಿತು. ಕೆಲವೇ ಕ್ಷಣಗಳಲ್ಲಿ ಬಿಗ್ ಬಾಸ್ ನಿಂದ ಎಚ್ಚರಿಕೆ ಸೌಂಡ್ ಬಂತು. ಕಾಕ್ರೋಚ್ ಸುಧಿ, ನೀವು ಮಾಡಿದ ತಪ್ಪು ನಮಗೆ ಸ್ಪಷ್ಟವಾಗಿ ಕಂಡಿದೆ, ಸರಿಯಾಗಿ ಟಾಸ್ಕ್ ಪೂರೈಸಿ. ಬಿಗ್ ಬಾಸ್ನ ಈ ಮಾತು ಕೇಳುತ್ತಿದ್ದಂತೆಯೇ ಸುದಿ ಮುಖ ಬದಲಾಯಿಸಿಕೊಳ್ಳಬೇಕಾಯಿತು. ಹೊಸ ಮೆಣಸಿನಕಾಯಿ ನೀಡಲಾಯಿತು. ಈ ಬಾರಿ ಅವರಿಗೆ ತಪ್ಪಿಸಿಕೊಳ್ಳಲು ಯಾವುದೇ ಅವಕಾಶ ಇರಲಿಲ್ಲ. ಒಂದು ನಂತರ ಒಂದು ಮೆಣಸಿನಕಾಯಿ ತಿನ್ನುತ್ತಾ ಅವರು ಸುಸ್ತಾದ್ರು. ಈ ಟಾಸ್ಕ್ ವೇಳೆ ಅಶ್ವಿನಿ ಗೌಡ ಅವರ ಹೆಸರು ಕೂಡ ವಿಷಕಾರಿ ಸ್ಪರ್ಧಿ ಪಟ್ಟಿಯಲ್ಲಿ ಕೇಳಿಬಂದಿತ್ತು. ಅದೇ ವೇಳೆ ಜಾಹ್ನವಿ ಮತ್ತು ಅಶ್ವಿನಿ ನಡುವೆ ನಡೆದ ಜಟಾಪಟಿ ಮನೆಯ ವಾತಾವರಣವನ್ನ ಇನ್ನಷ್ಟು ಉದ್ವಿಗ್ನಗೊಳಿಸಿತ್ತು. ಅಶ್ವಿನಿ ಗೌಡ ಅವರು ನಾವಿಬ್ರು ಮೈಕ್ ಇಲ್ಲದೆ ಡ್ರೆಸ್ಸಿಂಗ್ ರೂಮ್ ನಲ್ಲಿ ಜಗಳ ಮಾಡೋ ಪ್ಲಾನ್ ಮಾಡಿದ್ದೆವು ಎಂದು ಬಾಯಿ ಬಿಟ್ಟ ಬಳಿಕ ಸೀಕ್ರೆಟ್ ಬಯಲಾಯಿತು. ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರೇಕ್ಷಕರು ಕಾಕ್ರೋಚ್ ಸುಧಿಯ ವರ್ತನೆ ಕುರಿತು ಮಿಶ್ರ ಪ್ರತಿಕ್ರಿಯೆ ನೀಡುತ್ತಿದ್ದಾರೆ. ಕೆಲವರು ಇದು ಕೇವಲ ಮನರಂಜನೆಗಾಗಿ ಮಾಡಿದ ಸ್ಟಂಟ್ ಎಂದು ಹೇಳಿದರೆ, ಮತ್ತಿಬ್ಬರು ಬಿಗ್ ಬಾಸ್ ಮುಂದೆ ಕಳ್ಳಾಟ ಮಾಡುವುದೇ ಮೂರ್ಖತನ ಎಂದು ಟೀಕಿಸಿದ್ದಾರೆ. ಸ್ನೇಹಿತರೆ, ಈ ಬಾರಿಯ ಬಿಗ್ ಬಾಸ್ ಹೇಗನ್ಸ್ತಾ ಇದೆ, ನಿಮ್ಗೆಲ್ಲ ಎಷ್ಟು ಮನರಂಜನೆ ಕೊಡ್ತಾ ಇದೆ ಅನ್ನೋದ್ರ ಬಗ್ಗೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.